ಇಬ್ಬರೇ ಇದ್ದಾರ ಇವರು.
ಸಾಕು ನಾಯಿ ನಾಯಿ ಸಾಕು. ನೈಸು. ಹಾಕಿ ಇನ್ನೊಬ್ಬ ಬಂದ. ಫ್ರೀ ಕಿಲ್ ಆಯೇ. ಟಾಕ್ಸಿಕ್ ಬ್ರೋ ಇದೆಯಲ್ಲ ಇವ್ರ ಜೊತೆಗ. ಹ್ಮ್, ಆ ಕಡೆ ಇದ್ದೀರಾ?
ಏನಿದು
ಹಾ, ಎಷ್ಟಾಯ್ತು ಕಿಲ್ಸು?
ಚಲೋ ಬನ್ನಿ.
ಹತ್ತೊಂಬತ್ತು, ಇಪ್ಪತ್ತೊಂಬತ್ತು, ಮೂವತ್ತೈದು, ನಲ್ವತ್ತ ನಾಲ್ಕು, ನಲ್ವತ್ತೆಂಟು.
ನೈಸ್.
ಇನ್ನು ಎರಡು ಹೊಡ್ಬಿಟ್ರೆ ಐವತ್ತಾಗ್ಬಿಟ್ಟಿರೋದಲ್ಲ ಬ್ರೋ.
ಏನಾಗ್ಯಾ
ಮೈ ಬ್ಯಾಡ್.
ಬ್ರೋ? ಎಲ್ಲಿದ್ದಾರ? ಬಂದೆ ಬಂದೆ.
ಇರ್ತಾರ ಅಲ್ಲ ಬ್ರೋ.
ಗನ್ ಇಲ್ಲಪ್ಪ ನಂಬಲ್ಲಿ, ಗನ್ ಹುಡ್ಕ್ಯಾಣ ಬರ್ರಿ. ಒಂದು ಸೆಕೆಂಡ್ ಲೂಟ್ ಮಾಡ್ತೇನೆ ಬ್ರೋ, ಒಂದು ಸೆಕೆಂಡ ಲೂಟ್ ಮಾಡ್ತೀನಿ, ಒಂದೇ ಸೆಕೆಂಡ. ಸಪ್ರೇಟ್ ಸಪ್ರೇಟ್ ಆಡ್ಬೇಡ್ರಪ್ಪ.
ಅಯ್ಯೋ, ಸೋಪು ಲೆಫ್ಟಲ್ಲಿ ಇದ್ದಾನೆ.
ಬ್ರೋ ಬ್ರೋ ಹೊರಗೆ ಹೊರಗೆ.
ಒಂದ್ ನಿಮಿಷ ಬೈ, ಚೋಕ್ ಮಾಡ್ಕೊಬಿಟ್ಟೆ ಬ್ರೋ.
ಹ್ಞೂ ಹ್ಞೂ ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ.
ಇಲ್ಲಿ ಬಾ, ಇಲ್ಲಿ ಮೇಲ್ ತಗೊಂಬಿಡೋಣ, ಇಲ್ಲಿ ಮೇಲ್ ಕ್ಲಿಯರ್ ಮಾಡ್ಬಿಡೋಣ.
ಮೇಲಿದಾರ? ಬಂದೆ ಬಂದೆ.
ಹಾ,
ಯಾವ ಸೈಡ್ ಇದ್ದಾರ?
ಸರಿಯಾಗಿ ಚೋಕ್ ಮಾಡ್ಕೊಂಡೆ.
ಬನ್ನಿ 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 ಬನ್ನಿ.
ಇಲ್ಲ, ಒಂದು not every time.
ಇಲ್ಲೇ ಇದ್ದಾನಲ್ಲ ಬ್ರೋ, ನಾನು ಮೇಲೆ ಹೋಗ್ತಿದ್ದೆ.
ಹ್ಞೂ,
ಇಲ್ಲಿ ಹೊರಗಿದ್ದವ್ರು ಹೊಡ್ಕೊಂಬ್ರಂಬ್ರಿ.
ಎಂಟ್ರೆನ್ಸ್ ಎಲ್ಲ ನಿನ್ ಕಡೆಕ
ಈ ಕಡೆ ಈ ಕಡೆ ಈ ಕಡೆ
ಬೆಸ್ಟ್ ಎಲ್ಲ ಗುರು.
ಬರ್ರಿ. ಇನ್ನೊಬ್ಬನಿದಾನೆ ಇಲ್ಲಿ.
ಅಷ್ಟ್
ಕೆಳಗೆ ಯಾವ ಹೊಡ್ಲಿ ತನ್ನ?
ಒಳಗೆ
ಯಪ್ಪ, ನಾನು ಕಿಲ್ ಕದ್ದಂತ ಬಂದೆ ಬಂದೆ ಬಂದೆ. ಎಲ್ಲಿ ಎಲ್ಲಿ?
ಎಂಟ್ರೆನ್ಸ್ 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 ಸೆಂಟ್ರಲ್.
ಬಂದೆ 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 ಬಂದೆ. ನೋಡ್ರಿ ನೋಡ್ರಿ. Dynamo gaming, hi brother, welcome. ಏನು ಡೈನಮೋ ಬ್ರೋ ಇಲ್ಲಿ ಬಂದುಬಿಟ್ರೆ? ಯಾವ್ರು ಬ್ರೋ ನಿಮ್ಮದು?
ಫುಟ್ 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 ಎಲ್ಲ ಕ್ಯಾಂಪ್ ಮಾಡ್ತಾನಲ್ಲ.
ಬ್ರೋ ಫಸ್ಟ್ ರಿಕಾಲ್ ತೊಗೊಳಂಬರ್ರಿ, ಫಸ್ಟ್ ರಿಕಾಲ್ ತೊಗೊಳಮ್ಮ.
ವಿಶ್ರುತ ಪೆರ ತಗೊಂಡು ಮೂವತ್ತು ಸೆಕೆಂಡ್.
ಹಾ ಹಾ ಹಾ.
ಇಪ್ಪತ್ತೇಳು ಸೆಕೆಂಡ್ ಐತೆ.
ಫುಲ್ ಒನ್ ಎಚ್ ಪಿ ಗುರು.
ಎಲ್ಲಿ ಹೇಳಿ, ಎಲ್ಲಿ ಎಲ್ಲಿ ಎಲ್ಲಿದ್ದಾನೆ?
ಅದೇ ಮನೆ ಮನೆ ಮೇಲೆ ಲೆಫ್ಟ್ ಸೈಡ್.
ಇರ್ರಿ ಇರ್ರಿ, ತೊಗೊಳಣ ಇರ್ರಿ ಅದಕ್ಕೆ. ನೈಸ್ ನೈಸ್,
ಅವನು.
ಆರಾಮ ಆರಾಮ. ರಿಕಾಲ್ ರಿಕಾಲ ಬಂದ್ರು ಈ ಕಡೆ ರೈಟಿಂದ ಬಂದರು.
ಹೌದಾ, ಬಂದೆ.
ಯಾರು ಏನೈತದ್ರಿ, ಏನು ಸೌಂಡ್ ಇದು?
ಏನ್ ಸೌಂಡ್?
ಯಾರು ಬಂದರು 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 ಬಂದರು. ಸರಿ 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 ಸರಿ. ಹಾಂ, ಡ್ಯಾಮೇಜ್ ಆಗ್ಯಾರ ಅವರು. ನುಗ್ರಿ ನುಗ್ರಿ, ಇಲ್ಲೇ ಅದಾನೆ ಎಲ್ಲೋ ಮುಂದೆ.
Watch out!
ಇನ್ನೂ ಇಬ್ಬರ್ಯಾರ ಬರ್ರಿ. ಕೆಳಗಿಂದ ಬಂದ. ಏನು ಕಿಲ್ ಹಟ್ಟಿವ್ ನೀ ಯಾವ ಏಯ್ ಯಾವ್ರು ಬ್ರೋ? ಡೈನಮ್ ಬ್ರೋ. ಏ, ಈ ಕಡೆದು ಯಾವುದೋ ಕಾರ್ ಬಂತು ನೋಡ್ರಿ. ಯಾರು ಯಾರು ಯಾರು? ನೈಸ್ ನೈಸ್, ಬಂದ್ವಿ ಬಂದ್ವಿ
Watch out!
ಬಂದೆ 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 ಬಂದೆ.
Marked a location.
ನಡ್ರಿ ನಡ್ರಿ, ಹೋಗ್ ನಡ್ರಿ. ಯಾರು ಇಲ್ಲ ಯಾರು ಇಲ್ಲ, ಕ್ಲಿಯರ್ ಕ್ಲಿಯರ್.
ಕಾರ್ನು ತೊಗೊಂಡು ಹೋಗಿರಲ್ಲ ಬ್ರೋ ಇಲ್ಲಿದು. ಈ ಬಗ್ಗೆ ಐತೆ ಬರ್ರಿ ನನ್ನ ಜೊತೆ ಯಾರೊಬ್ರು ಬರ್ರಿ ಚಿಲ್ಲಿ ಬ್ರೋ.
ಇಲ್ಲಿ ಉಳ್ಕೊಂಡು.
ಅಲ್ಲಿ ಕುಂದ್ರಿ ಇಲ್ಲಿ ಹುಡುಗ.
ಏನ್ ಸಮಾಚಾರ? ಇಲ್ಲವನ್ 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 ಇಲ್ಲವ್ರೆ ಇಲ್ಲವ್ರೆ ಇಲ್ಲ. ನಾಲ್ಕು ಮಕ್ಕದ ಮೇಲೆ ಹಾಕೋ.
ಹಾಕೊಂಡೆ ಹಾಕೊಂಡೆ ಹಾಕೊಂಡೆ
ಇಲ್ಲೂ ಅವನೇ.
ಬ್ರೋ ಬ್ರೋ
ಕ್ಯೂಟಿ ಮಕ್ಕಳು ಇಬ್ಬರೇ ಅನ್ಸುತ್ತೆ, ಗೊತ್ತಿಲ್ಲ.
ಇಬ್ಬರೇನಾ? ಚಲೋ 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 ನಡ್ರಿ ನಡ್ರಿ.
ಆಫ್ ಮಾಡಿದ್ದೆ ನೆಕ್ಸ್ಟು. ಒಂದೇ ಒಂದೇ ನಿಮಿಷ ಕರೆಕ್ಟ್ ಆಗಿದೆ. ಹ್ಞೂ, ಅವನು ಅವ್ನು ಗೊತ್ತಲ್ಲ, ಮೊಬೈಲ್ ಆಯ್ತಾ ನೆಕ್ಸ್ಟ್ ಲೆವೆಲ್ ರೈಟ್.
ಓ ಇಲ್ಲೇ ಅದಾರ ಇಲ್ಲೇ ಅದಾರ ಇಲ್ಲೇ ಅದಾರ.
Watch out!
ಬೇರೆ ಹೊಸ್ದಾಗ ಒಬ್ಬ ಅದಾನ.
ಹೌದಾ? ಅಲ್ಲಿಗೆ ಬಾ. ಆ ಅಲ್ಲೇ ಬನ್ರಿ, ಅಲ್ಲೇ ಬನ್ರಿ, ಅಲ್ಲೇ ಬರ್ತಾ ಇದೀನಿ. ಹಾಂ, ಇಲ್ಲೇ ಇಲ್ಲೇ ಕಾಣಿಸ್ತಾ ಅಲ್ಲೇ ಅವನು, ಅಲ್ಲೇ ಅವನು, ಅಲ್ಲೇ ಅವನು.
ಓ
ಓ ಚ
ನಡ್ರಿ ನಡ್ರಿ.
ಚರ್ಚ್ ಚರ್ಚಲ್ಲಿ ಯಾರು ಗ್ಲೋಸ್ ಅಲ್ಲ ಒಂದು ಚರ್ಚಲ್ಲ.
ಚರ್ಚ್ ಇದೆ. ಕವರ್ ಕವರ್ ಆಡು. ಸ್ಕೋ
ಬಟ್
Watch out! Help! Watch out!
ಸೋಕಾ ಸೋಕಾ ಸಂಗ್ಯಾಕೋ. ಏ ಯಾರಿದು?
ಫೇಸ್ ಬ್ರೋ, ನಿಜ ಲೋಡಿಂಗ್ ಬರ್ತಿದೆ ಮಧ್ಯೆ. ಏ ನಿನ್ನ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ ನೆಕ್ಸ್ಟ್.
ಭಯ್ಯ ಆಲ್ ಆಲ್ ಮ್ಯಾಕ್ ಇಡ್ರಿ ಇಲ್ಲಿ ಹುಡುಗಿ ಅವ್ರು.
ಹಾಂ ಹೇಳ. ಏನಂತ ಏನಂತನೋ ಚೋದಿ ಮಗ.
ಕರೆಕ್ಟ್ ಅವನು ತಿಕ್ ತಿಕ್ಕಿ ಹೊಡ್ತಿರೋದು ಎರಡನೇ ಸಲ. ಜಾಸ್ತಿ ಇಲ್ಲಿ ನಾಲ್ಕು ಕೊಟ್ಟಿದ್ದೀನಿ, ಪುಷ್ ಆಗ್ತೀರಾ?
Watch out!
ಬ್ರೋ ಬ್ರೋ ಇಲ್ಲೇ ಅದಲ್ಲ ಯಾರೊಬ್ನು.
ಹಾಂ, ಅಲ್ಲೇ ಇದ್ದಾನೆ, ಅಲ್ಲೇ ಇದ್ದಾನೆ, ಅದೇ ಹೇಳಿದ್ದು ನಾನು. ಅಲ್ಲೇ ಅಲ್ಲೇ ಅದೇ ಅವ್ರ ಅವನೇ ತಗೊಳ್ರಿ, ಅವನೇ ತಗೊಳ್ರಿ, ನಾನು ಈ ಕಡೆ ನೋಡ್ತಾ ಇರ್ತೀನಿ.
ಎಲ್ಲಿ ಎಲ್ಲಿ
ಮಾರ್ಕೊಡ್ತಾನು ವಿಶ್ವ.
ಇನ್ನ ಬಾಬಾ ಮ್ಯಾಗನ ಬರ್ರಿ. ನಡಿ ನಡಿ ನುಗ್ಗು ನುಗ್ಗು ನುಗ್ಗು. ಈ ಕಡೆ ಲೆಫ್ಟ್ ರೈಟಿಗೆನ ರೈಟಿಗೆನ.
ಒಬ್ಬನೇ ಇರೋದಲ್ಲಿ ಮ ತುಂಬಾ ಒಳ್ಳೆ. ಬನ್ನಿ, ಇಲ್ಲಿ ಮುಂದೆ ಇದ್ದಾರೆ.
ಹೊಡೆದಾರೆ.
ಎಲ್ಲಿ ಎಲ್ಲಿ ಹೇಳ್ರಿ.
ಇನ್ನೊಬ್ಬ ಬಂದ,
ಇಲ್ಲಿ
Watch out!
ಇನ್ನೊಬ್ಬ ಬಂದ ಯಾರು?
ಬಾಟ್ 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 ಬಿಡು.
ಹೊಡೀರಿ ಹೊಡೀರಿ ಬೆಂಕಿ.
ನಡಿ ನಡಿ ನಡಿ.
ಬಾಟ್.
ಎಲ್ಲನ ಹೇಳೋ ಬ್ರೋ ಮಾರ್ಕ್. ಎ ನಡೀರಿ
ಮತ್ತೆ ನಾಲ್ಕು ಇಲ್ಲಿ
Marked a location.
ನಡೀರಿ ನುಗ್ಗ್ರಿ. ನಾ ರಿಕೋಲ್ ಐತಿ ನಮ್ಮದು.
ಇನ್ನ ಇಬ್ರು ಇದಾರೆ ಅಲ್ಲಿ.
ನುಗ್ಗು ನುಗ್ಗು ರಿಕಾಲ್ ಅದ ಬಾಬಾ.
ಈಗ ನುಗ್ರಿ ನುಗ್ರಿ, ಇನ್ನ ಇಬ್ರು ಇದಾರೆ ಅಲ್ಲಿ.
Watch out!
ಓ ಭಾಯಿ, ಓ ಯಪ್ಪ ಯಪ್ಪ ಯಪ್ಪ, ಆರಾಮ, ಈಸಿ ಹೊಡಿ ಈಸಿ ಹೊಡಿ.
ಇನ್ನೊಬ್ಬ ಒನ್ ಎಚ್ ಪಿ.
ನೈಸ್ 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 ಕವರ್.
ನಾಲ್ಕು.
ಇನ್ನೊಬ್ಬ ಲೆಫ್ಟಿಗೆ ಬರ್ತಾನೆ ನೋಡಿ. ಆರಾಮ ಮಾಡ, ಆರಾಮ ಹೊಡಿ, ಆರಾಮ ಹೊಡಿ.
ನೇಡ್ ಮೇಲೆ ಹಾಕಿಯಲ್ಲ ಅಲ್ಲಿ. ಹಿಂದೆಂದ ಇನ್ನೊಬ್ಬ ಬಂದ.
ವಾ, ಇವನು ಯಾರು ಗುರು?
ಅವನು ಒನ್ ಎಚ್ ಪಿ ಗುರು. ಅವನು ಹೊಡೆದಿದ್ದೀನಿ.
ನೈಸ್ ನೈಸ್. ಬಾ ಬಾ, ಎತ್ಕೋ ಎತ್ಕೋ. ಇದು ನಾಗು ಬ್ರೋ, ಇನ್ನೊಬ್ಬ ಬರ್ತಾನೆ ನೋಡಿ ಓಪನ್ದಾಗ.
ಸ್ಮೋಕ್ ಐತೆ, ಕಾಣಿಸೋಷ್ಟು ಹೊಡಿತೀನಿ ಗುರು ನಾನು.
ಹಾಂ ಹಾಂ, ಇಲ್ಲೇ ಅದ, ನಮ್ಮ ಮುಂದೆ ಬರ್ತಾನೆ ನೋಡಿ.
ಹೊಡೆದಿದ್ದೀನಿ.
ನೀವು ನಾ ಕೊಟ್ಟಾಕ್ಬಿಟ್ರೆ ಆ ಕಡೆ ಇದರ್ಲಿ ಹೊಡ್ಲಿತ್ತಾನೆ.
ಯಾರೋ ಸ್ನೈಪರಿಂದ ಹೊಡಿತಾನೆ.
ಹಾಂ ನೈಸ್, ಬಿಡ್ರಿ ಬಿಡ್ರಿ ಬಿಡ್ರಿ, ಸಾಕು. ಆರಾಮ್ ಆರಾಮ್ ಎತ್ಕೋ ನಾವು.
ಏ ಅಣ್ಣ, ಆಯ್ತಣ್ಣ, ಸರಿ ಅಣ್ಣ. ಫಿಫ್ಟಿ ಲ್ಯಾಕ್ಸ್ ಅನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಮಾಡ್ಕೊಳ್ಳಿ. ತರುಣ ಕಾಫಿ ಕೆಫೆಗೆ ಹೋಗಿ ಬಂದ್ಮೇಲೆ ಲೈವ್.
ನೈಸ್ ಕವರ್ ಬ್ರೋ. ಇರ, ನಾ ಕೊಟ್ಟು ಕೊಡ್ತೀನಿ ಇಲ್ಲಿ ಮುಂದೆ ನುಗ್ಗಾನ.
ಇಲ್ಲೇ ಇಲ್ಲಿ ಇಲ್ಲೇ ಅವನೇ. ಹಾ, ಅಲ್ಲೇ ಅವನೇ.
ಮಾಲಿ ಅದು ಹಾಕ್ಬೇಡ್ರಿ ಒಲೆ, ನೀವು ಮಾಲಿ ಹಾಕ್ಬೇಡ್ರಿ ನಮಗೆ. ನಿಮ್ಮ ಬಾ ಬಾ ಬರ್ರಿ ಬರ್ರಿ ಪಟ್ಟನ್ ಬರ್ರಿ.
ನನ್ನ ರಾಮಕ್ಕಲ್ಲಿ ನಾನು ಬಂದೆ. ನೈಸ್.
ನೀವು ಮಾಲಿ ಒಟ್ಟ ಹಾಕ್ಬೇಡ್ರಪ್ಪ, ನಾನು ನೀಡ್ ಹಾಕೋತಿಗೆ.
ಅವ್ರ ಕೇಳ್ತಿರೋದು. ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ ಇನ್ನೊಬ್ಬ.
ಬಂದೆ ಬಂದೆ, ನಡ್ರಿ ನಡ್ರಿ ಅವ್ರಿಗೆ ಅವ್ರಿಗೆ. ಮೇಲ ಎಲ್ಲಿ
ಮೇಲೆ ಕುಂತವನೆ. ಹಾ, ಸತ್ತು ಬಿಟ್ಟ.
ಸತ್ತ ಬಿಟ್ರಿ ಅದು ಚೂತೆ. ಇಲ್ಲ ಹಾಂ, ಇಲ್ಲೇ ಅದಾನ ಇಲ್ಲೇ ಅದಾನ ನನ್ನ ಮುಂದೆ.
ಇಲ್ಲೂ ಅಷ್ಟೇ. ಇಲ್ಲಿ ಇಲ್ಲಿ ಆ. ಅಯ್ಯೋ,
ನಾ ಕೊಟ್ಟು ಬರ್ರಿ ಬರ್ರಿ ಬರ್ರಿ.
ಜಂಕ್ಷನ್. ಒಂದೇ ನಿಮಿಷ, ಇದಾಗ್ತಾ ಇದೀನಿ, ಉಲ್ಫ್ ಹಾಕೋತಾ ಇದೀನಿ.
ಒಬ್ಬನ ಮ್ಯಾಗ ಅವನ ಮ್ಯಾಗ ಅವನ ನೋಡ್ಕೊಂಡು.
ಯಾವುದು ಗಾಡ್ ಗಾಡ್ಸ್ ಮೈಲಾ?
ಹಾಂ, ಗಾಡ್ಸ್ ಮೇಲಿದ್ದಾನೆ
ಸಾರಿ ಅಮ್ಮ. ಯಾರದ್ ನಂಬರ್ ಟು ಯಾಕೆ ನೇಡಾಕ್ತಾ ಇದ್ದೆ ಅಲ್ಲಿ, ಅಲ್ಲೇ ಹೋಗ್ತೀರಾ ಗೊತ್ತಾ ನೀವುಗಳು?
ನೋಡ್ಕೊಂಡು. ಯಾರು ನಾಗು ಎದಕ್ಕೂ ಬಂದ್ವೇರೋ ಕೆಳಗಿಂದ?
ಹೋಗೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಮಾತಾಡ್ಬಿಟ್ಟು ಹೋಗ್ತಾ ಇದ್ದೀನಿ.
ಇಲ್ಲ.
ಬೈ ನನಗ ನೀಡ ಹೋದಿರಿ ನೀವು.
ಏ ನೀ ಮತ್ತ ಆಗಾವ್ ಮಾಡ್ಕೊಂಡು ಹೋದ್ರ
ನೀವು ಆಫ್ ಮಾ ಮೈಕ್ ಆಫ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಆಡಿದ್ರೆ ಏನಕ್ಕೆ ಹೇಳ್ರಿ, ಹೆಂಗೆ ಹೇಳ್ರಿ? ಕೊಡ್ತೀವಿ ಕವರು, ಕೇಳ್ರಿ.
ಏನು ಕುಡೆ ನೀರು?
ಹಿಂಗೆ ಹೋಗ್ತಾ ಇದ್ದೀನಿ, ಕವರ್ ಕೊಟ್ರು ಬೈ ಅನ್ರಿ.
ಹ್ಞೂ ಇವನ್ ಯಾರಪ್ಪ ಟಾಪ್ ಹೋಗ್ತೈತೆ.
ಹ್ಞೂ ಏನು ಪುಟ್ಟ? ಹ್ಞೂ ಕುಡಿಯೋ ನೀರು bro. One H P bro ಅವನು.
ಒಂದೇ ನಿಮಿಷ ಇರು, ಜಂಪಿಂಗ್ ಮಾಡ್ತೀನಿ. ಆ ಏನ್
ಕೊಟ್ಟಿನದು ಕೇಟ.
ಎಲ್ಲಿಮ್ಮ?
ಇಲ್ಲೇ ನನ್ನ ಮುಂದೆ ಒಬ್ಬನು ಗಾಡಿ ತಂದು. ಹಾಂ ಸೇಫ್ ಆಗ್ತೀನಿ ರೀ.
ಒಬ್ನೇನಾ?
ಇನ್ನೊಬ್ಬನು ಬಂದ.
Help!
Way bro bro ಇದಕ್ಕೆ ಹೊಡೀರಿ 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 ಈಸಿ. ಇನ್ನೂ ಒಂದು ಬುಲೆಟ. ನೈಸ್ ನೈಸ್ ನೈಸು. ಯಪ್ಪ ದೇವ್ರೆ ದಪ್ಪ ಜಸ್ಟ್ ಮಿಸ್ ಅಲ್ಲ, ಜಸ್ಟ್ ಮಿಸ್ಸು ದೇವ್ರೆ.
ಸಖತ್ತು ಹೋಗಿತ್ತು. ಆಯ್ತು ಬನ್ನಿ ಬ್ರೋ, welcome welcome. ಊಟ ಆಯ್ತಾ ಬನ್ನಿ ಬ್ರೋ. ಗೊತ್ತು ಗೊತ್ತು, ಅವನು ಇಳ್ದ್ಬಿಟ್ಟು ಫಿನಿಶ್ ಆಗಿರೆ ಫಿನಿಶ್ ಆಗಿರುವೆ, ಅವನು ಶೋಕಿ ಮಾಡ್ದ.
ಹಾಂ ಇಲ್ಲಿ ಇಲ್ಲಿದ್ದಾರೆ ಇಲ್ಲಿದ್ದಾರೆ Enemies ಇಲ್ಲಿದ್ದಾರೆ.
Watch out!
ನಡೀರಿ ಹೋಗಂಬರ್ರಿ ಅವರಿಗೆ.
ಒಂದೇ ನಿಮಿಷ ಇರಪ್ಪ, ಒಂದೇ ನಿಮಿಷ ಇರಪ್ಪ.
ಇದಕ್ಕೂ ಹೊಡಿತಿದ್ದೆ ಬ್ರೋ ನಾ, ಹೆಂಗೆ ನಾ ಕೊಟ್ಟ ನನಗೆ ಗೊತ್ತಾಗಿಲ್ಲ.
ನಾನು ಹತ್ತಿಸ್ದ
ಬಾ ಕೊಡು ಕೊಡು ಕೊಡು.
ಎಲ್ಲರಿಗೂ, ಬಟ್ ಎಲ್ಲಿ ಅಂತ ಗೊತ್ತಿಲ್ಲ.
ಇದಾರೆ ಇದಾರೆ ಒಂದು ಸ್ಕ್ವಾಡ್ ಪೂರ ಐತೆ ಬ್ರೋ. ನೀವು ಈ ಸೈಡ್ದು ಹಾಕ್ರಿ, ನಾವು ಇಲ್ಲೇ ಹಾಕೊಂಡಿದ್ದೇವೆ.
ಹಂಗೆ ಅದು
ಇದು ಹೋಲ್ಡ್ ಮಾಡ್ತೀವಿ ಬರ್ರಿ ನೀವು ಬರೋ ತನಕ.
Marked a vehicle.
ಗ್ರಾಚರ್ ಗಾಂಡ್ ಮರೆ ತೋ ಖುದಾ ಕ್ಯಾ ಕರೇಗಾ ಅಂತಾರಲ್ಲ, ಹಂಗೆ ನಮ್ಮ ಜೀವನ. ಮುಂದೆ
ಇಲ್ಲೇ ಇಲ್ಲೇ ಮುಂದೆ ಅದಾರ, ಇಲ್ಲೇ ನಮ್ಮ ಮನ್ಯಾಗ.
Watch out!
ಮ್ಯಾಗ ನಾ ಕೊಟ್ಟಾರ.
ಇವನ್ ಯಾರೋ ಇಲ್ಲೇ ಮಲ್ಗೋನೆ. ಯಾರ್ಲೇ
ಆಲ್ಡೆಡ್ಡಾ
ಮೇಲೆ ಇಲ್ಲ, ಮೇಲೆ ಇನ್ನೊಬ್ಬ ಇದ್ದಾನೆ, ಬನ್ನಿ. ಇನ್ನೊಬ್ಬ ಇದ್ದಾನೆ ಮೇಲೆ, ಬನ್ನಿ.
ಆಲ್ಡೆಡ್ಡಾ? ನೀಡದ ನೀಡದ.
Already
Nice nice. G G guys, G G in the chat.
Start.
Fire ಕೊಡ್ಬೇಡ ನಾನು
Watch out!
ಹೇಳ್ಬೇಕು ತಾನೆ. ನೀನು ಚಿಲ್ಲಿ ಬ್ರೋನೇ ಚಿಕನ್ ಡಿನ್ನರ್ ಮಾಡ್ತಾರೆ ಗೊತ್ತಾಯ್ತು ಚಿಲ್ಲಿ ಬೈ. G G guys.
ನಂದು ಇರೋದು ಅವನು ಇನ್ನೇನು ಮಕದ ಮುಂದೆ ಹೋಗಿ ನಿಂತ್ಬಿಟ್ಟು ವಾಪಸ್ ಬಂದು ಹೊಡೆದಿರೋದು.
We are number one.
ನಾನು ಇರೋದೇ ಎರಡು ಒಂದು ರೇಂಜ್ ನಮ್ಗೆ ಇಷ್ಟ.
Awesome. Victory belongs to us.
ಆ ಸರಿ ಆಯ್ತು.
ಟಂಟಾಡ G G guys, G G.
ಹೆಂಗ್ ಪುಂಗಿ ಅಂದ್ರೆ ನೀವು ಹೆಂಗೆಲ್ಲ ಪುಂಗಿ ಹೇಳ್ತೀರಲ್ಲ ರೇಸ್ ಬ್ರೋ.
ಏನು ರಾಕೇಶ್ ಬರೋ ಸಮಾಚಾರ? ಲೈಕ್ ಮಾಡ್ಕೋರಿ ಗಾಯ್ಸ್, ಹಂಗೆ ಯಾರು ಹೊಸ್ದಾಗಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆಲ್ಲ.
ಹಾ, ಎಷ್ಟಾಯ್ತು ಕಿಲ್ಸು?
ಚಲೋ ಬನ್ನಿ.
ಹತ್ತೊಂಬತ್ತು, ಇಪ್ಪತ್ತೊಂಬತ್ತು, ಮೂವತ್ತೈದು, ನಲ್ವತ್ತ ನಾಲ್ಕು, ನಲ್ವತ್ತೆಂಟು.
ನೈಸ್.
ಇನ್ನು ಎರಡು ಹೊಡ್ಬಿಟ್ರೆ ಐವತ್ತಾಗ್ಬಿಟ್ಟಿರೋದಲ್ಲ ಗುರು.
ನಲವತ್ತೆಂಟು ಇರಲಿ, ಆಗ್ತಿರುತ್ತೆ.